ನಮಸ್ಕಾರ. ಆ ಮಹಾತಾಯಿಯ ಸೌಂದರ್ಯ ಲಹರಿಯನ್ನು ನೋಡ್ತಾ ಇದ್ವಿ. ನವರಾತ್ರಿ ಕಾಲದಲ್ಲಿ ವಿಶೇಷವಾಗಿ ಬಹಳ ಜನ ಉಪವಾಸ ಇರ್ತಾರೆ, ವ್ರತ ಇರ್ತಾರೆ, ವಿಶೇಷವಾದಂತಹ ಪೂಜೆಗಳನ್ನು ಸಲ್ಲಿಸುತ್ತಾರೆ ಅಮ್ಮನವ್ರಿಗೆ. ಇವತ್ತು ಆ ಮಹಾತಾಯಿಯ ನಾಲ್ಕನೇ ಸ್ತೋತ್ರವನ್ನು ನೋಡೋಣ. ಈ ನಾಲ್ಕನೇ ಸ್ತೋತ್ರ ಏನು ವಿಶೇಷ? ದ್ವಧನ್ಯ ಪಾಣಿಭ್ಯಾಂ ಅಂತ ಬರುತ್ತೆ. ಸಕಲ ಭಯ ನಿವೃತ್ತಿ, ರೋಹ ನಿವೃತ್ತಿ. ಭಯ ಯಾರು ತನ್ನ ಭಯ ಇಲ್ಲ. ಒಬ್ಬ ಮನುಷ್ಯ ಪರಿಪೂರ್ಣವಾಗಿ ಧೈರ್ಯವಂತನಾಗೂ ಇದ್ದಿದ್ದಿಲ್ಲ, ಪರಿಪೂರ್ಣವಾಗಿ ಭಯ ಪಡೋನಾಗೂ ಇದ್ದಿದ್ದಿಲ್ಲ. ಕೆಲವೊಮ್ಮೆ ಬಹಳ ಧೈರ್ಯವಂತನಿಗೆ ಭಯ ಆಗುತ್ತೆ, ಕೆಲವೊಮ್ಮೆಗೆ ಬಹಳ ಭಯವಂತನಿಗೆ ಧೈರ್ಯ ಬಂದ್ಬಿಟ್ಟಿರುತ್ತೆ. ಸಣ್ಣ ಮಕ್ಕಳು ಕತ್ಲೆ ನೋಡಿ ಭಯ ಪಡ್ತಾರೆ. ಸರ್ಕಾರದ ಅಧಿಕಾರಿಗಳು ಯಾವಾಗ ರೈಡ್ ಆಗಿಬಿಡುತ್ತೋ ಅಂತ ಇನ್ಕಮ್ ಟ್ಯಾಕ್ಸ್ ಆಗಲಿ ಲೋಕಾಯುಕ್ತ ಆಗಲಿ ಅದ್ರ ಬಗ್ಗೆ ಭಯ ಪಡ್ತಾರೆ. ವಿದ್ಯಾರ್ಥಿಗಳು ಪರೀಕ್ಷೆ ಬಗ್ಗೆ ಭಯ ಪಡ್ತಾರೆ. ವ್ಯಾಪಾರಿಗಳು ವ್ಯಾಪಾರದ ಬಗ್ಗೆ, ದುಡ್ಡಿನ ಬಗ್ಗೆ ಭಯ ಪಡ್ತಾರೆ. ಯಾವುದೋ ಒಂದು ರೀತಿಯಲ್ಲಿ ಮನುಷ್ಯನಿಗೆ ಆ ಭಯ ಇದ್ದೇ ಇರುತ್ತೆ. ಆ ರೀತಿ ಭಯವನ್ನು ಹೋಗಲಾಡ್ಸೋದಕ್ಕೆ ಏನಾದರೂ ಒಂದು ಮಂತ್ರ ಇದೆಯೇ? ನಾನು ಪ್ರಾರಂಭದಲ್ಲೇ ಹೇಳಿದೆ, ನೂರು ವಿಧವಾದಂತಹ ತೊಂದರೆಗಳಿದ್ದರೂ ಕೂಡ ಶಂಕರ ಭಗವತ್ಪಾದರು ನೂರು ವಿಧವಾದಂಥ ತೊಂದರೆಗೂ ಕೂಡ ಒಂದು ಮಂತ್ರ ಮಾಡಿಟ್ಟಿದ್ದಾರೆ ಅಂತ. ಈ ನಾಲ್ಕನೇ ಶ್ಲೋಕ ಅಮ್ಮನವರ ಪಾದ ಕಮಲಗಳ ಶಕ್ತಿಯನ್ನು ಹೇಳುತ್ತೆ. ಹಿಂದಿನ ಶ್ಲೋಕದಲ್ಲಿ ಆ ಪಾದ ಧೂಳಿನ ಮಹತ್ವ ಏನು ಅಂತ ನೋಡಿದ್ವಿ. ಇದು ಆ ಪಾದ ಕಮಲಗಳು ಎಷ್ಟು ವಿಶೇಷವಾದಂತಹ ಶಕ್ತಿಯನ್ನು ಪಡ್ಕೊಂಡಿದೆ ಅನ್ನೋದನ್ನು ನೋಡ್ತೀವಿ. ಈ ಸ್ತೋತ್ರ ಬಡತನವನ್ನು ನಿವೃತ್ತಿ ಮಾಡುತ್ತೆ, ಭಯವನ್ನು ನಿವೃತ್ತಿ ಮಾಡುತ್ತೆ. ರೋಹ ಏನಾದರೂ ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಈ ಭಯ ಅನ್ನೋದೇ ಕೂಡ ಒಂದು ರೋಹ ತಾನೆ. ಬಡತನ ಅನ್ನೋದು ರೋಹ ಅಲ್ಲ, ಅವಿದ್ಯೆ ಅನ್ನೋದು ರೋಹ ಅಲ್ಲ, ಆದರೆ ಭಯ ಅನ್ನೋದು ರೋಗ ಆಗುತ್ತೆ. ಸಜ್ಜಿಗೆ ಅಥವಾ ಚಿತ್ರಾನ್ನ ಮಾಡಿಟ್ಟು ಈ ಸ್ತೋತ್ರವನ್ನು ಜಪ ಮಾಡಿದಾಗ ಖಂಡಿತ ಭಯ ನಿವೃತ್ತಿ ಆಗುತ್ತೆ. ಕೆಲವರಿಗೆ ಕಾಯಿಲೆ ಬಂದ್ಬಿಟ್ಟಿರುತ್ತೆ, ಭಯ ಬಂದ್ಬಿಟ್ಟಿರುತ್ತೆ, ನಾನು ಬದುಕ್ತೀನಿ ಇಲ್ವಂತ. ಅಂಥವ್ರು ಕೂಡ ಈ ಸ್ತೋತ್ರವನ್ನು ಇಪ್ಪತ್ತೊಂದು ದಿನ ಹೇಳ್ಬೋದು. ಬನ್ನಿ ಸ್ತೋತ್ರವನ್ನು ನೋಡೋಣ. ದ್ವಧನ್ಯ ಪಾಣಿಭ್ಯಾಂ ಅಭಯವರದೆ ದೈವದಗಣಗ ತ್ವಮೇಗ ನೈವಾಸಿ ಪ್ರಕಟಿತ ವರಾಭಿಜ್ಞಭಯ ಭಯಾತ್ರಾದುಂ ತಾದುಂ ಫಲಮವಿಸಾ ವಾಂಛಾ ಸಮಧಿಕಂ ಶರಣ್ಯೇ ಲೋಕಾನಾಂ ತವ ಹಿ ಶರಣಾವೇವ ನಿಪುಣೌ.
ಎಷ್ಟು ವಿಶೇಷವಾಗಿ ಇದನ್ನು ಹೇಳಿದ್ದಾರೆ ಅಂದರೆ, ಸಾಮಾನ್ಯವಾಗಿ ನೀವೆಲ್ಲ ದೇವಸ್ಥಾನಕ್ಕೆ ಹೋದರೆ ಬಹಳ ವಿಶೇಷವಾಗಿ ಆ ವಿಗ್ರಹ ನೋಡಿದಾಗ ನಾಲ್ಕು ಕೈಗಳು ಕೆಲವು ವಿಗ್ರಹಗಳಿಗಿರುತ್ತೆ, ಇನ್ನು ಕೆಲವು ದೇವಸ್ಥಾನದಲ್ಲಿ ವಿಗ್ರಹಗಳಿಗೆ ಎರಡೇ ಕೈ ಇರುತ್ತೆ. ಒಂದು ಬಲಗೈ ಅಭಯ ಅಂತ ಹೇಳ್ತೀವಿ, ಎಡಗೈ ಈ ರೀತಿ ಇರುತ್ತೆ. ಮುದ್ರೆಗಳು ಅಂತ ಹೇಳ್ತೀವಿ, ದೇವತಾ ಮುದ್ರೆಗಳು ಅಂತ ಹೇಳ್ತೀವಿ. ಬಲಗೈಯಲ್ಲಿ ಅಭಯ ಅಂದರೆ ಮೋಕ್ಷ ಕೊಡೋದು, ಎಡಗೈಯಲ್ಲಿ ವರ ಕೊಡೋದು ಅಂತ ಹೇಳ್ತೀವಿ ಈ ರೀತಿ. ಆದರೆ ಈ ಮಹಾತಾಯಿಯಾದಂತಹ ರಾಜರಾಜೇಶ್ವರಿಯಾದಂತಹ ಚಾಮುಂಡೇಶ್ವರಿಯಾದಂತಹ ಈ ಸೌಂದರ್ಯ ಲಹರಿಗೆ ನಾಲ್ಕು ಕೈಗಳಲ್ಲಿ ಕೂಡ ಒಂದು ಕೈಯಲ್ಲಿ ಪಾಶ, ಇನ್ನೊಂದು ಕೈಯಲ್ಲಿ ಅಂಕುಶ, ಇನ್ನೊಂದು ಕೈಯಲ್ಲಿ ಕಬ್ಬಿನ ಕಬ್ಬಿನ ಜಲ್ಲೆ, ಇನ್ನೊಂದು ಕೈಯಲ್ಲಿ ಬಾಣ, ಪುಷ್ಪ ಬಾಣ. ಇದೇನಿದು? ಎಲ್ಲ ದೇವರುಗಳು ಕೂಡ ತಮ್ಮ ತಮ್ಮ ಕೈಯಿಂದ ಅನುಗ್ರಹ ಮಾಡ್ತಾರೆ, ಅಭಯ ಕೊಡ್ತಾರೆ, ವರ ಕೊಡ್ತಾರೆ ಅಂತೆಲ್ಲ ಕೇಳಿದ್ದೀವಲ್ಲ. ಈ ಮಹಾತಾಯಿ ನಾಲ್ಕು ಕೈಗಳಲ್ಲೂ ಕೂಡ ಈ ರೀತಿ ಅವಳದೇ ಆದಂತಹ ಈ ವಿಶೇಷವಾದಂತಹ ವಸ್ತುಗಳನ್ನು ಇಟ್ಕೊಂಡಿದ್ದಾಳಲ್ಲ, ಹೇಗೆ ಅವಳು ನಮಗೆ ವರ ಕೊಡ್ತಾಳೆ ಅಂತ ಒಂದು ಪ್ರಶ್ನೆ ಬಂದಾಗ ಅವಳ ಪಾದಗಳು ಮುಂದೆ ಬಂದಂತೆ. ತದನ್ಯ ಪಾಣಿಭ್ಯಾಂ ಅಭಯವರತೋ ದೈವದ ಗಣಗ ತ್ವಮೇಗಾ ನೈವಾಸಿ ಪ್ರಕಟಿತ ವರಾಭಿಜ್ಞವಯ ಭಯಾತ್ರಾದುಂ ತಾದುಂ ಫಲಮವಿಸಾವ. ಅಂದರೆ ಬೇರೆ ದೇವತೆಗಳೆಲ್ಲ ನಿನ್ನ ಹತ್ರ ಬಂದು ನೀನು ಮಾಡುವಂತಹ ಅನುಗ್ರಹ, ಪಾದದಿಂದ ಮಾಡುವಂತಹ ಅನುಗ್ರಹವನ್ನು ತಾವು ಪಡ್ಕೊಂಡು ಅದನ್ನು ತಾವೆತ್ಕೊಂಡು ಹೋಗಿ ಇಟ್ಕೊಂಡು ತಮ್ಮಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಅನುಗ್ರಹ ಮಾಡ್ತಾ ಇದ್ದಾರೆ ಅಂತ ಹೇಳುವ ರೀತಿಯಲ್ಲಿ ಈ ಸ್ತೋತ್ರ ಇದೆ. ಈ ಪ್ರಪಂಚದಲ್ಲಿ ಎಲ್ಲ ಜೀವರಾಶಿಗಳು ಕೂಡ ಕೊನೆಯಾಗಿ ಒಂದು ಕಡೆ ಹೋಗಿ ಶರಣ ಶರಣಾಗತರ ಆಗಲೇಬೇಕು, ಎಲ್ಲೋ ಒಂದು ಕಡೆ ಶರಣಾಗತರ ಆಗಲೇಬೇಕು. ಆ ರೀತಿ ಓಡುವಂತಹ ಸ್ಥಳ ನಿನ್ನ ಪಾದವೇ ಆಗಿದ್ದರೆ ಅವರಿಗೆ ಮೋಕ್ಷ ಸಿಗುತ್ತೆ, ನಿನ್ನ ಪರಿಪೂರ್ಣವಾದಂತಹ ಅನುಗ್ರಹ ಸಿಗುತ್ತೆ. ನಾನು ಹೇಳಿದೆ, ದೇವಿ ಮಹಾತ್ಮೆ ಆಗಲಿ, SoundaryaLahari ಆಗಲಿ, ಲಲಿತಾ ಸಹಸ್ರನಾಮ ಆಗಲಿ, ಆ ಮಹಾತಾಯಿಯ ವಿಶೇಷವಾದಂತಹ ಶಕ್ತಿ ಭೂಮಿಯ ಮೇಲೆ ಅವಳಿಂದಲೇ ಎಲ್ಲ ನಡೆಯುತ್ತೆ ಅಂತ ಹೇಳುವಂಥ ಅರ್ಥದಲ್ಲೇ ಎಲ್ಲ ಇರುತ್ತೆ. ಶಾಕ್ತ ಅಂತ ಹೇಳ್ತೀವಿ, ಶಾಕ್ತ ರೀತಿಯಾಗಿ ಇರುತ್ತೆ. ಇಲ್ಲಿ ಬ್ರಹ್ಮ ವಿಷ್ಣು ಶಿವ ಕೂಡ ನಿನ್ನತ್ರ ಬಂದು ನಿನ್ನತ್ರ ನೀನು ಕೊಡುವಂತಹ, ನಿನ್ನ ಪಾದದ ಮೂಲಕ ಕೊಡುವಂತಹ ಅನುಗ್ರಹವನ್ನು ಪಡ್ಕೊಂಡು ತಾವು ತೆಗೆದುಕೊಂಡು ಹೋಗಿ ಇತರರಿಗೆ ಅದನ್ನು ಕೊಟ್ಟು ಲಯ ಮಾಡ್ತಾರೆ, ಸೃಷ್ಟಿ ಮಾಡ್ತಾರೆ, ಸ್ಥಿತಿ ಕ್ರಿಯೇಷನ್ ಮಾಡ್ತಾರೆ ಅಂತ ಬರುತ್ತೆ.
ಈ ಸಾಮಾನ್ಯ ದೇವತೆಗಳು ಏನು ದೇವಿಯ ಅಕ್ಕಪಕ್ಕ ಇರ್ತಾರೆ, ಅವರಿಗೆ ಇದೆಲ್ಲ ವಿಶೇಷವಾಗಿ ಗೊತ್ತಿರುತ್ತೆ. ಅವರ ಬಾಯಿ ಮಾತುಗಳಿಂದ ಕೇಳಿದರೆ ಎಲ್ಲ ದೇವತೆಗಳು ಕೂಡ ಇಲ್ಲಿ ಬಂದು ಶರಣಾಗ್ತಾರೆ. ಮರಣ ಭಯ ಅಂತ ಹೇಳ್ತೀವಿ. ಅಂದರೆ ನಾನು ಎರಡು ಅರ್ಥ ಇದೆ ಅಂತ ಹೇಳಿದೆ. ಒಂದು, ಈ ಜೀವನದಲ್ಲಿ ನಾವು ಪಡುವಂತಹ ಯಾವುದೇ ಭಯವಾಗಲಿ, ಒಂಥರ ಋಣಮುಕ್ತನಾಗ ಆಗ್ತೀನೋ ಇಲ್ವೋ ಭಯ, ಕಾಯಿಲೆ ವಾಸಿ ಆಗುತ್ತೋ ಇಲ್ವೋ ಭಯ, ಮಕ್ಕಳು ಓದ್ತಾರೋ ಇಲ್ವೋ ಅನ್ನೋ ಭಯ, ಎಲ್ಲದಕ್ಕೂ ಏನೇ ಒಂದು ಕಾರ್ಯ ಆಗಬೇಕಾದ್ರೂ ಅದರ ಹಿಂದೆ ಒಂದು ಒಂದು ಧೈರ್ಯ, ಒಂದು ಭಯ ಇರುತ್ತೆ. ಈ ರೀತಿ ನಮ್ಮ ಕಾಲದ ನಂತರ ನಮಗೆ ಜೀವನ್ಮುಕ್ತಿ ಸಿಗುತ್ತಾ, ಮರಣ ಹೊಂದಿದ ನಂತರ ನಾವು ಆ ಸಾವನ್ನು ಭಯವಿಲ್ಲದೆ ಎದುರ್ಕೊಳ್ತೀವ ಅನ್ನೋದು ಕೂಡ ಈ ಸ್ತೋತ್ರದ ಸೂಕ್ಷ್ಮವಾಗಿದೆ. ಅವಳ ಹತ್ರ ತೋರಿಸುವಂತಹ, ನಾವು ತೋರಿಸುವಂತಹ ಭಕ್ತಿ, ಕಳಂಕವಿಲ್ಲದಂತಹ ನಮ್ಮ ಆ ಅವಳ ಮೇಲೆ ಇರುವಂತಹ ಒಂದು ಪ್ರೀತಿ, ಹೇಗೆ ಮರ್ಕಟ ನ್ಯಾಯ, ಮಾರ್ಜಾಲ ನ್ಯಾಯ ಅಂತ ಸಂಸ್ಕೃತದಲ್ಲಿದೆ. ಮರ್ಕಟ ನ್ಯಾಯ ಅಂದರೆ ಕೋತಿ, ಮಾರ್ಜಾಲ ಅಂದರೆ ಬೆಕ್ಕು. ಈ ಕೋತಿ ಮರಿ ನೀವು ನೋಡಿರ್ಬೋದು, ಸಣ್ಣದಾಗಿ ಮರಿ ಹಾಕಿದ್ದಾಗ ಮರಿ ತಾಯಿ ಕೋತಿನ ಗಟ್ಟಿಗೆ ಹಿಡ್ಕೊಂಡ್ಬಿಟ್ಟಿರುತ್ತೆ. ರಂಬೆಯಿಂದ ರಂಬೆ, ಮರದಿಂದ ಮರ ಆರಿದ್ರು ಕೂಡ ಕೋತಿ ಕೋತಿ ಬಿಡೋದೇ ಇಲ್ಲ. ಚಿಕ್ಕ ಮಕ್ಕಳಲ್ಲಿ ಏನಾದ್ರು ಮಕ್ಳು ಹಿಡ್ಕೊಂಬಿಟ್ರೆ ಏನೋ ಕೋತಿ ಥರ ಹಿಡ್ಕೊಂಡಿದ್ದೀಯ ಅಂತ ಕೂಡ ಹೇಳ್ತೀವಿ. ಆ ರೀತಿ ಪ್ರಾರಂಭ ಕಾಲದಲ್ಲಿ ನಾವು ಆ ತಾಯಿಯನ್ನು ಕೋತಿ ಹಿಡ್ಕೊಳ್ಳುತ್ತಲ್ಲ, ತಾಯಿನ ಆ ರೀತಿ ಹಿಡ್ಕೋಬೇಕು. ರಂಬೆಯಿಂದ ರಂಬೆ ಯಾರಿದ್ರು ಅಂದರೆ ಇಲ್ಲಿಂದ ಅಲ್ಲೆತ್ತಾಕಿದ್ರು, ಕಷ್ಟದಿಂದ ಇನ್ನೊಂದು ಕಷ್ಟಕ್ಕೆ ಹಾಕಿದ್ರು, ಸುಖಕ್ಕೆ ಹಾಕಿದ್ರು, ನಿನ್ನನ್ನು ನಾನು ಬಿಡೋದಿಲ್ಲ ಅಂತ ಗಟ್ಟಿಗೆ ಯಾರು ಹಿಡ್ಕೋತಾನೋ ಅವನಿಗೆ ಅವನ ಭಕ್ತಿಯ ಆ ಶ್ರದ್ಧೆಯನ್ನು ಆ ತಾಯಿ ಅರ್ಥ ಮಾಡಿಕೊಂಡು ಮಾರ್ಜಾಲ ನಾಯ, ಮಾರ್ಜಾಲ ಅಂದರೆ ಬೆಕ್ಕು. ಬೆಕ್ಕು ಹೆಂಗಂದರೆ ಮರಿ ಹಾಕಿದ್ರೆ ಒಂದೇ ರಾತ್ರಿಯಲ್ಲಿ ಏಳು ಕಡೆ ಅದನ್ನು ಎತ್ಕೊಂಡೋಗಿ ಎತ್ಕೊಂಡೋಗಿ ಇಡುತ್ತಂತೆ. ಎಲ್ಲೋ ಹೆಗ್ಣ ಇಲಿ ಬಂದು ತಿಂದ್ಬಿಡುತ್ತೆ ಅಂದರೆ ಇಲಿ ಹೆಗ್ಣಕ್ಕೆ ಬೆಕ್ಕಿನ ಕಂಡ್ರೆ ಭಯ, ಆದರೆ ಬೆಕ್ಕು ಮರಿ ಹಾಕಿದಾಗ ಇಲಿ ಹೆಗ್ಣ ನೋಡಿದ್ರೆ ಅದಕ್ಕೂ ಭಯ ಇರುತ್ತೆ. ಬೇರೆ ಕ್ರಿಮಿಕೀಟ ಯಾವ್ದಾದ್ರು ಮೃಗ ಬಂದು ತಿಂದ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಒಂದೇ ರಾತ್ರಿಯಲ್ಲಿ ಹಲವಾರು ಕಡೆ ಆ ಮರಿನ ಸಾಗಿಸಿ ಸಾಗಿಸಿ ಬಚ್ಚಿಡುತ್ತಂತೆ. ಆ ರೀತಿ ಪ್ರಾರಂಭ ಕಾಲದಲ್ಲಿ ನಾವು ಈ ಕೋತಿ ಮರಿ ಥರ ಭಕ್ತಿಯಿಂದ ನಿಂದುಬಿಟ್ರೆ ಯಾರೂ ಇಲ್ಲ ಅಂತ ಆ ತಾಯಿನ ಹೆಂಗೆ ಹಿಡ್ಕೊಳ್ಳುತ್ತೆ, ಆ ರೀತಿ ನಾವು ಹಿಡ್ಕೊಂಡ್ರೆ ಅದರ ನಂತರ ಆ ತಾಯಿ ನಮಗೆ ತಾನೇನೆಲ್ಲ ಮಾಡಬೇಕೋ ಅದನ್ನು ಸರಿಯಾದ ಜಾಗದಲ್ಲಿ ನಮ್ಮನ್ನು ಎತ್ತಿಟ್ಟು ನಮ್ಮನ್ನು ಕಾಪಾಡ್ತಾಳೆ. ಆ ರೀತಿ ಯಾವುದೇ ಭಯವಿಲ್ಲದೆ ನಾವು ಈ ಜನ್ಮದಲ್ಲಿ ನಮ್ಮ ಪಾಪ ಪುಣ್ಯ ಕರ್ಮಗಳನ್ನು ಸರಿಯಾದ ರೀತಿಯಲ್ಲಿ ಕಳ್ಕೊಳ್ಳೋದಕ್ಕೆ ಈ ರೀತಿ ನನ್ನನ್ನು ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ ಅಂತ ಹಾಡು ಹೇಳ್ತೀವಲ್ಲ, ಆ ರೀತಿ ಎಲ್ಲಿ ಯಾವ ಪರಿಸ್ಥಿತಿ ಕೊಟ್ಟರು ಕೂಡ ಅದರಲ್ಲಿ ನಾವು ಬದುಕಿ ಬರುವಂತಹ ಯೋಗವನ್ನು, ಅನುಗ್ರಹವನ್ನು ಖಂಡಿತ ಅವಳು ಮಾಡ್ತಾಳೆ. ಈ ಪ್ರಪಂಚ ಬಹಳ ದೊಡ್ಡದು, ಆದರೆ ನಾವು ಬಹಳ ಕಣ ತೃಣಕ್ಕೆ ಸಮಾನ ಅಂತೀವಲ್ಲ, ಆ ರೀತಿ ನಾವಿದು. ನನ್ನ ಮಗು, ನನ್ನ ತಾಯಿ, ನನ್ನ ತಂದೆ, ನನ್ನ ಹೆಂಡತಿ, ನನ್ನ ಆಸ್ತಿ, ನನ್ನ ಸ್ನೇಹಿತರು, ಈ ರೀತಿ ಮನುಷ್ಯ ಸ್ವಾರ್ಥದಿಂದಾನೇ ಕಳ್ಕೊತಾ ಇರ್ತಾನೆ. ಮುಕ್ಕಾಲ್ವಾಸಿ ಜೀವನ ಸ್ವಾರ್ಥದಿಂದಾನೇ ಹೋಗ್ತಾ ಇರುತ್ತೆ. ಹಲವಾರು ಕಡೆ ನಾವು ನೋಡಿದ್ರೆ ಎಷ್ಟೋ ಜನ ಬಡವರು, ಅನ್ನ ಆಹಾರವಿಲ್ಲದೆ, ಇರೋದಕ್ಕೆ ಜಾಗವಿಲ್ಲದೆ, ಈ ಪ್ರಕೃತಿಯ ವಿಕೋಪಗಳು ಬಂದಾಗ ಎಲ್ಲ ಕಳ್ಕೊಂಡಿರ್ತಾರೆ. ಆದರೆ ಯಾಕೆ ಇವರಿಗೆಲ್ಲ ಇಂತಹ ಗತಿ ಬರುತ್ತೆ? ನಾವು ಯೋಚಿಸಿ ನೋಡಿದಾಗ, ಸ್ವಲ್ಪ ಆದರೂ ಯೋಚಿಸಿ ನೋಡಿದ್ರೆ ಅದರಲ್ಲಿ ನಮಗೆ ಛೇ, ಇವ್ರು ಏನಾದರೂ ಚೆನ್ನಾಗಿರಬೇಕು, ಇವ್ರಿಗೇನಾದ್ರು ಒಳ್ಳೇದಾಗಬೇಕು ಅಂತ ನಾವು ಅಂದ್ಕೊಂಡ್ರೂ ಕೂಡ ಆ ಸುದ್ದಿ ಅಮ್ಮನವ್ರಿಗೆ ಮುಟ್ಟುತ್ತಂತೆ. ಇವನ ಚಿಂತನೆ ಚೆನ್ನಾಗಿದೆ, ಇವನು ನಿರ್ಭಯವಾಗಿ, ಅಂದರೆ ಹೊರಗಿನ ಭಯ ಬೇರೆ, ಒಳಗಿನ ಭಯ ಬೇರೆ. ನಾನು ಪ್ರತಿಯೊಂದು ಸ್ತೋತ್ರಕ್ಕೂ ಹೇಳ್ತೀನಿ, ಹೊರಗಡೆ ಇರುವಂತಹ ವಿಚಾರ ಬೇರೆ. ಆ ಭಯವಿಲ್ಲದೆ ಯಾರೊಬ್ಬ ಎಲ್ಲ ವಿಷಯವನ್ನು ಒಪ್ಕೋತಾನೋ, ಒಳ್ಳೆಯದನ್ನು ಒಪ್ಕೊಂಡು ಒಳ್ಳೆಯದಲ್ಲದನ್ನು ದೂರ ಮಾಡ್ತಾನೋ ಅವನಿಗೆ ನಿನ್ನ ಪರಿಪೂರ್ಣವಾದ ಅನುಗ್ರಹ ಇದೆ ಅಂತ ಶಂಕರ ಭಗವತ್ಪಾದರು ಹೇಳ್ತಾರೆ. ಈ ಪುಣ್ಯಭೂಮಿಯಲ್ಲಿ ಅಂತಹ ಮಹಾನುಭಾವರಾದಂತಹ ಆದಿಶಂಕರ ಪರಮಾತ್ಮ ಜನಿಸಿದುದೇ ಎಲ್ಲರೂ ಕೂಡ ಚೆನ್ನಾಗಿರಬೇಕು, ಎಲ್ಲರೂ ಕೂಡ ನಿರ್ಭಯವಾಗಿರಬೇಕು, ಎಲ್ಲರಿಗೂ ಸಕಲ ವಿದ್ಯೆ ಇರಬೇಕು, ಎಲ್ಲರಲ್ಲೂ ಆಕರ್ಷಣೆ ಇರಬೇಕು ಅನ್ನೋ ಒಂದೇ ಕಾರಣದಿಂದ ಇಂತಹ ಶ್ಲೋಕಗಳನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಇಂತಹ ಶ್ಲೋಕಗಳನ್ನು ಓದಿ ಎಲ್ಲರೂ ಕೂಡ ಫಲ ಪಡಿಬೇಕು. ಭಯವನ್ನು ಹೋಗಿಸೋದಕ್ಕೆ ಖಂಡಿತ ರಾತ್ರಿ ಕಂಡ್ರೆ ಭಯನ, ದೆವ್ವ ಭಯನ, ಮಾಟ ಮಂತ್ರ ಭಯನ, ಯಾವುದೇ ಭಯ ಆಗಲಿ ಈ ಸ್ತೋತ್ರವನ್ನು ಹೇಳಿ ಭಯ ಹೋಗುತ್ತೆ. ನಮಸ್ಕಾರ.